ಹಳೆದವ್ರ ಫಸ್ಟಿಗೆ ನಮ್ಮ ಮನೆಗೆ ಹಳೆತನ ಬಂದಿರಿ. ನಮ್ಮ ಮಗಳು ನೀವು ಇಬ್ರು ಕೂಡ ನಮ್ಮ ಮನೆದೇವ್ರು ಹೋಗ್ಬರ್ರಿ.
ಏ ನೀವು ನಡ್ರಿ ಹೋಗ್ಬರ್ನು, ಇಬ್ರೇ ಅದಕ್ರಿ ನೀವು ನಡ್ರಲ್ಲ.
ಹೊಸ್ತಾ ಬಂದಿರಿ ಜೋಡ್ಲಿ, ನೀವೇ ಹೋಗ್ಬರ್ರಿ ಹಳೆದವ್ರ.
ಹಿಂಗತ್ರಿ ಆಯ್ತ್ ಹೇಳ್ರಿ. ಏ ಕಾವ್ಯ ನಡಿ, ತಯಾರಾಗಿ ಬಾ, ಹೋಗೋಣ ದೇವ್ರಿಗೆ ಹೋಗ್ಬರ್ನ.
ಹಿಂಗಂತ್ರ ಒಂದೇ ನಿಮಿಷ ಹೋಗಿ ರೆಡಿ ಬರುತ್ತೆ.
ಹೋಗ್ ಬಾ ಪಟ್ನ.
ಹಳೆದವ್ರ ಭಾಳ ಸಿಡಕ್ ಸಿಡಕ್ ಮಾಡ್ಬೇಡ್ರಿ ಪೂರಿಗೆ, ಇರೋದೇ ಒಂದೇ ಅನ್ಕೂಸದ.
ಆಯ್ತ್ ಹೇಳ್ರಿ, ಸಮಾಧಾನ ಹೋಗಿ ಬರ್ತೇವ್, ನೀವೇನ್ ಕಾಳಜಿ ಮಾಡ್ಬೇಡ್ರಿ.
ಹೋಗ್ಬರ್ರಿ.
ಏ, ಬಾರ್ ಪಾಟ್ನೆ.
ಇವ ನೋಡುವ ಸಿಡಕ್ ಸಿಡಕ್ ಹೆಂಗ್ ಮಾಡ್ತಾರ. ನಾವ್ ಅಲ್ಲ ಅಲ್ಲ ಅಂದ್ರು ಮದ್ವಿ ಮಾಡಿ ಕೊಟ್ರ ನನ್ಗೆ ಅಲ್ಲಿ ಇರಕ್ ಇಂಟ್ರೆಸ್ಟ್ ಇಲ್ಲ.
ಏನ್ ಮಾಡ್ತೇವ ಮಗಳ, ನಿಮ್ಮ ಅಪ್ಪ ಬಿಲ್ಲ ನೀ ಸುಖದಾಗಿರ್ತೈತೆ ಮಾಡಿದೆವು, ಒಳಗಿಂದ ಆತ ಕೊಟ್ಟೆವು, ಅವ ಹಿಂಗಿರ್ತಾನಂತ ಗೊತ್ತಿದಿತ್ಲ ಏನಿಲ್ಲ.
ಇವನು ಟೈಮ್ ಎಡ್ತಾನ ಆಯ್ತು ಹದಿನೈದು ನಿಮಿಷ. ಏ ಬರ್ತೀಯ ಇಲ್ಲ ನೀ? ಎಡ್ತಾನ ಐತೆನಾ ಅಲ್ಲಿ ಯಾವ ನೋಡ್ಲಿಕ್ ಬರ ನಿನ್ನ ಪಾಟ್ನೆ ಬಾ.
ನೋಡುವ ಹೆಂಗಂತಾನ, ಹೆಂಗ್ ಓದಿರ್ತಾನ. ನನ್ ಜೀವನ ನೀವ ಹಾಳ್ ಮಾಡಿಟ್ರಿ, ನನ್ ಕೂತಿವ್ ನೀವ ಕೋದಿಟ್ರಿ. ಹೆಂಗ್ ಸಂಸಾರ ಮಾಡ್ಬೇಕ ಅವ್ನ ಜೊತೆ ನಾನ್?
ನೋಡ್ ಮಗಳ, ನಾನ್ ಮಾಡ್ಲಿಕ್ ಬರೋದಿಲ್ಲ, ಅವ ಮೊದ್ಲೇ ಸಿಡಕನ ಒದರ್ಲತನ್ ಹೋಗಿನ್.
ಏನ್ ಮಾಡ್ದ ಅಂತ ನೀ ಕೊಟ್ ಕೂತಿ ನನ್ ಜೀವನಾನೇ ನರ್ಕ ಆಗೈತಿ. ಅವ್ ಮಾಡದ್ ನೋಡ್ಬೇಕಾರ ಊರ್ಗೆಲ್ಲ ಹಾಂಗ ಸಾಯ್ಬೇಕೇನ್ ಅನ್ನಸ್ತೈತಿ, ಅಷ್ಟ್ ಕಷ್ಟ ಕೊಡ್ತಾನ.
ಇರ್ಲಕ್ಕ ಒದರ್ಲತನ್ ಹೋಗಿನ, ಅವ ಮೊದ್ಲೇ ಬಾ ಸಿಡಕದಾನ, ಸುಮ್ಮನೆ ಹೇಳಿದ್ರೆ ಕೇಳಲ್ಲ ಏನಿಲ್ಲ ಹೋಗಿನ್.
ಆಯ್ತು, ನನ್ ಹಣೆ ಬರ ಸುಮಾರು ಆಯ್ತು, ಹೋತ್ನಿ.
ಎಷ್ಟತನ ಮಾಡ್ಲತ್ತೆ ಅದು ಕೊಂಡ್ರಿ ಜಲ್ದಿ ಬಿಡತ್ತೆ ಎರಡು ಎಡತನ ಹೋಗಿದೆ ಅದು ಮನ್ಯಾಗ ತಯಾರಾಗ್ಲಕ್ಕ.
ಕುಂದ್ರತೀನಿ ತಡ್ರಿ, ಹಂಗೆ ಸಿಟಿಲಿಂತ್ರ ಮಾತಾಡತ್ತೀರಿ.
ಅಲ್ಲ ನೀನ ನನಗೆ ಹೊಳೆ ಮಾತಾಡ್ತಿ. ಕೊಂಡ್ರ ನಡಿ ವಾಸನೆ.
ಯಪ್ಪ ಯಾ ಹೊಡಿಬೇಡ ಮಗಳಿಗೆ, ಮುಂದೆ ನಾನೇ ಇದ್ದೀನಿ ಇಲ್ಲಿ.
ಹೊಡಿದಿಲ್ಲ ನೋಡ್ರಿ, ಹೊಡಿದಿಲ್ಲ. ಏ ಕೊಂಡ್ರ ಪಾಟ್ನೆ ನಡಿ ಹೋಗುನು. ನಮಸ್ಕಾರ ಫ್ರೆಂಡ್ಸ್, ನಾವು ಕಷ್ಟಪಟ್ಟು ವಿಡಿಯೋ ಮಾಡತ್ತೀವಿ. ವಿಡಿಯೋ ನೋಡತ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡತ್ತಿಲ್ಲ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಕಮೆಂಟ್ ಇಂದ ಇನ್ನಷ್ಟು ಹೆಚ್ಚು ವಿಡಿಯೋ ಮಾಡಕ ನಮ್ಗೆ ಪ್ರೋತ್ಸಾಹ ಸಿಗ್ತೈತಿ.
ಅಣ್ಣಗಳು ಹೊಸ ಹೊಸ ವಿಡಿಯೋ ಮಾಡತ್ತಾರ, ಸ್ವಲ್ಪ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲಾರು ಲೈಕ್ ಮಾಡ್ರಿ ಅಂತ ಬೇಡ್ಕೋತೀವಿ.
ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ನಮಗ.
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗೆ ಲೈಕ್ ಮಾಡ್ರಿ,
ಕಮೆಂಟ್ ಮಾಡೋದ್ ಮರಿಬ್ಯಾಡ್ರಿ.
ನಮಸ್ಕಾರ ರೀ.
ಜಾನು ಜಾನು ಜಾನು. ಈ ಪ್ರೀತಿ ಅನ್ನೋದು ಹೀಗೆ ರೀ. ಈ ಪ್ರೀತಿಲಿ ಬಿದ್ದು ಹುಚ್ಚಾದ ಪ್ರೇಮಿ ಇವನು.
ಯಾನು ನಮ್ ದೋಸ್ತ ಪರಿಚಯ ಎಂತ ಚಲೋ ಮನುಷ್ಯ ಇತ್ತು, ಆಕಿನ ಪ್ರೀತಿ ಒಳಗ ಸಿಕ್ಕು ಹುಚ್ಚಾಗ್ಬಿಟ್ಟನ. ಯಾನ್ ಮಾಡುದು, ನಮಗಾರ ಯಾಕಡ್ರ ನೆಕ್ಕ ಕಳ್ಳ ಕೈ ಕುದ್ದಂಗ ಆತು. ನಡಿಯಪ್ಪ, ಅವನ್ ಕಡೆ ಸುಮ್ಮ ಹೈದ ಬರೋಣ, ಬಿಳಕ್ ಮನ್ಯಾಗಾರ ಇರ್ತಾನ, ಎಲ್ಲಾರ ತಿರ್ಗಾಡ್ತಾ ಆ ಕಡೆ ಈ ಕಡೆ. ಸಾಕೈದಪ್ಪ ಅವನ್ ಕಾಲಾಗಾರ. ಓ ಇಲ್ಲೇ ಕೂತಾನಲ್ಲೋ. ನಾನು ಮಕ್ಕೋಣ ಏನು ಎಂತ ಬಿಳುಕ್ ಮನ್ಯಾಗ ಏನ್ ಸುದ್ದಿದು. ಹ್ಮ್ ಪರಿಚಯ, ಏ ಪರಿಚಯ, ಏಯ್ ಏಯ್ ಇಲ್ಲ ನೋಡಿ, ನಿನ್ ದೋಸ್ತ್ ಬಂದೇನು, ದೋಸ್ತ್ ಬಂದೇನು ನೋಡೇನ.
ಜಾನು ಜಾನು ಜಾನು, ನಿನಗೆ ಏನೂ ಆಗ್ಬೇಡ ಜಾನು.
ಏಯ್ ಏಯ್
ಏಯ್ ಏಯ್ ಯಾ ಸರಿ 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 ಜಾನು ಜಾನು
ಸಮ ನಾ ದೋಸ್ತ್ ಬಂದ್ ನೋಡಿ ನೋಡಿ. ಏಯ್ ಏನು ಆಕಿನ ಪ್ರೀತಿಯಾಗ ಹುಚ್ಚಾಗ್ಬಿಟ್ಟನಪ್ಪ. ಏ ನಿಮ್ಮಪ್ಪ ನಿಮ್ಮ ಅವ್ವ ಕೂಡ ಅಲ್ಲಿ ಅಳ್ಕೋತ ಕೂತಾರೋ ನೀನ ನಿನ್ ಚಿಂತ್ಯಾಗ, ನೀ ಇಲ್ಲಿ ಬಂದ್ ಕೂತಿದ್ದೀನಿ.
ಹ್ಮ್ ಜಾನು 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 ಏಯ್ ಯಾವ ಸರ ಸರಿ ಸರಿ ನಡಿ.
ಏಯ್ ಇಲ್ಲಿ ದೋಸ್ತ್ ಬಂದಿನೋ, ನಾ ದೋಸ್ತ್ ನೋಡಿಲಿ, ನೀನು ಕುಚ್ಚಿಕ್ ಹೋಗಿ ಬಂದಿನೋ ಲೇನ.
ಹ್ಮ್ ಜಾನು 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 ಏ ಏ ಏ ಜಾನು ಜಾನು
ಯೋ ಮನಿ ಒಂದ್ ನಡಿ ಬಾ. ಏಯ್ ಯಪ್ಪ ಏನ್ ಹೇಳುದು, ಇವ ನನ್ನ ಸುಖ ಕೂಣ್ ಹಿಡಿಯಲಾಗನ, ಏನು ಮಾಡಲಾಗನ. ಅವ್ರ ಅವ್ವಪ್ಪ ಅಂತಾರ ಅಲ್ಲಿ ನಿಂತು ಅಳ್ಳಗೊತ್ತೋ ನಿಂತಾರ ಅವರು. ಸಾಕೇ ಅದಪ್ಪ. ಯಪ್ಪ ಇವ್ ಮತ್ತೆ ಎಕಡೆ ಹೋದ್ವು ಇವ? ನಡೀನಿ ನಮ್ಮ ನನ್ ಸಂಗಡ ಏನೋ ಒಬ್ಬನ ಕಲ್ಯಾಗಾರ ಕರ್ಕೊಂಡ್ ಬಂದಿ ಅಂದ್ರ ಗಾಡಿ ಮ್ಯಾಗ ಕುಣ್ಸೊಂಡ್ರ ಹೋಗ್ತಿದೇವು. ನಡಿ ಅವ್ನಿಗೆ ನಮ್ ಕೇಳಿ ಏನ್ರ ಮಾಡಿ ಕರ್ಕೊಂಡ್ ಹೋಗ್ತೀನಿ ಅವನಿಗೆ.
ಜಾನು, ನಾನು ಬಿಟ್ಟು ಹೋಗಿ ಜಾನು, ನೀ ಜಾನು.
ಇಲ್ಲ ಏ ಪರ್ಸು, ಏ ಏ ಪರ್ಸು, ಬಾ ಮನಿ ಹೋಗೋಣ ಬಾ, ಕುಂಡ್ರ ಬಾ.
ಜಾನು ಜಾನು
ಏ ಪರ್ಸು, ಏ ಅಪ್ಪೋ ಏನ್ ಹೇಳಿದ್ರು ಕೇಳಲ್ಲ ಲೋ ಮರ, ಏನ್ ಮಾಡಿದಿನಿ. ಸುಮ್ಮ ಅವ್ರ ಅಪ್ಪ ಕರ್ಕೊಂಡ್ ಬರ್ತೀನಿ ನಾನೇ ಹೋಗಿವ್ರಿ. ನಿಂದ್ರ ಬರ್ತಾನ ಹೋಗಿ.
ಈ ಭೂಮಿ ಮೇಲೆ ನಿಜವಾದ ಪ್ರೀತಿಗೆ ಬೆಲೆನೇ ಇಲ್ಲ ರೀ.
ಜಾನು,
ಏನ್ ಹಿಂಗಾಗಿ ನೀವ ನನ್ ಪ್ರೀತಿ ಒಳಗ್ ಹುಚ್ಚಿ ಆಗ್ಯಾನ, ಮೋಸ ಮಾಡ್ಬಾರ್ದಾಗಿತ್ತು. ಎಲ್ಲ ನಮ್ಮ ಮನೆಯವ್ರ ನನ್ ಕುತ್ತಿಗೆನ ಕೋದಿಟ್ರು.
ನನಗ್ ಬಿಟ್ಟು ಹೋಗಿದ್ದೀನಿ ಜಾನು, ಬಿಟ್ಟು ಹೋಗ್ಬಾರ್ದಿತ್ನಿ ಜಾನು. ಈ ಪ್ರೀತಿ ಅನ್ನೋದು ಹೀಗೇಕೆ? ಪ್ರೀತಿಯಲ್ಲಿ ಬರೀ ಮೋಸವೇಕೆ? ಪ್ರೀತಿ ಅನ್ನೋದು ಪವಿತ್ರವಂತೆ, ಅದು ಈಗ ಮಳೆಯಲ್ಲಿ ಕೊಚ್ಚಿಕೊಂಡು ಹೋಯಿತೆ. ಈ ಹುಡುಗಿರೆಲ್ಲ ಹೀಗೇನಾ? ಇವರಿಗೆ ಕೆಲಸವಿಲ್ಲವೇನಾ? ಹುಡುಗಿರಿಗೆ ಮೋಸ ಮಾಡೋದು ಇದೇ ಅವರ ಗುರಿನಾ? ಹೇಳ್ರಿ ಹುಡುಗಿರ, ಇದು ಸರಿನಾ?
ಏ ಇಳಿ ಜಲ್ದಿ ಪಟ್ನೆ, ನಾನು ಊರಿಗೆ ಹೋಗ್ಬೇಕ, ಇಳಿ ಮತ್ತ. ಅರೇ ಯಾವಾಗ ನೋಡ್ಬೇಕಾರ ಸುಧಾರಿಸ್ಕೊತ ಇರ್ತಿ. ಹಾ ನಡಿ ನಡಿ ಜಲ್ದಿ ಬಾ ಪಟ್ನೆ ಹೋಗ್ಬೇಕು. ನೋಡ್ರಿ ಪಟ್ನೆ.
ಜಾನು, ಜಾನು.
ಏ ಹೇಳೋ ಹುಚ್ಚ, ಯಾವ ಇದೀನಿ ಹಿಂಗ್ಯಾಕ್ ಬಂದಿದಿ ಇಲ್ಲಿ?
ಅವನಿಗೆ ಯಾಕ ಭಯ ಆತಿರಿ? ನೀವ ಗಾಡಿ ಎಷ್ಟ್ ನೀವ ಭಯ ಆತಿರಿ ಏನ್ರಿ? ಮೊದ್ಲ ಹುಚ್ಚದಾನವ.
ನಿನಗೆ ಏನ್ ಮಾಡೋದು, ನೀ ಕುಂಡ್ರ ಗಾಡಿ ಮ್ಯಾಗ, ನೀ ಯಾಕೆ ಇಳಿದಿ ತಳಗ?
ಜಾನು, ನಿನಗೇನಾಗಿಲ್ಲ ಜಾನು? ಹ್ಮ್ ನಿನಗೇನ್ ಬಡಿತು ಜಾನು? ಹಾ ಜಾನು,
ನೀನ್ ನಾವು ನನಗೆ ಶಾಣ್ತಾನೆ ಹೇಳ್ತೇನಿ, ಕುಂಡ್ರು.
ಜಾನು, ನಿನಗೇನ್ ಬಡ್ದಿಲ್ಲ ಜಾನು? ಅದು ಹುಚ್ಚದ, ಹುಚ್ಚ ಹುಚ್ಚ ಹೈಸ್ ಹೋಯ್ತು ನೋಡಿ ನಿನಗೆ. ನೀನು ಬಡಿಬಾರ್ದು. ಹ್ಮ್
ಪಾಪ್ ನನ್ ಪ್ರೀತಿ ಕಾಲಾಗ ಹುಚ್ಚ ಆದ ನೋಡ್ ಪಾಪ, ಯಾವ ಪರಿಸ್ಥಿತಿ ಬಂದೈತಿ. ಮೊದಲ್ ಹೆಂಗಿದ್ವಿ.
ನನ್ನ ಹುಡುಗಿ ಇವತ್ತಾದ್ರೂ ಮೀಟ್ ಆತಾಳಿಲ್ಲಪ್ಪ. ಜಾನು, ಬಂದೇ ಬಿಟ್ಟಿ ಜಾನು. ನೀ ನೀ ಬರ್ತಿಲ್ಲ ಅಂತ ಅನ್ಕೊಂಡಿದ್ನ. ನನ್ ಪ್ರೀತಿ ನಿನ್ಗ ಅರ್ಥ ಆಯ್ತು. Love you Janu.
Love you too.
ಮಳೆ ಹನಿಗಳು ಬೀಳುತ್ತಿವೆ, ಹಸಿರು ಹುಲ್ಲು ಬೆಳೆಯುತ್ತಿವೆ, ಮನಸ್ಸು ಮನಸ್ಸುಗಳು ಒಂದಾಗುತ್ತಿವೆ, ಮನಸ್ಸುಗಳಲ್ಲಿ ಹೊಸ ಬೆಳಕು ಚೆಲ್ಲುತ್ತಿದೆ. ಹಾಯ್ ಫ್ರೆಂಡ್ಸ್, ಟ್ರೂ ಲವ್ ಅಂದ್ರೆ ಹೆಂಗಿರುತ್ತ, ಪ್ರೀತಿ ಮಾಡಿದ್ರೆ ಹೆಂಗಾಗುತ್ತ ಜೀವನ, ಇದನ್ನ ಪೂರ್ತಿಯಾಗಿ ತಿಳ್ಸೋಕ ನಾಲ್ಕು ಎಪಿಸೋಡ್ಗಳನ್ನು ಮಾಡಿದ್ದೀವಿ. ಪ್ರತಿಯೊಂದು ಎಪಿಸೋಡ್ ನೋಡಿದ್ರೆ ಮಾತ್ರ ನಿಮ್ಗೆ ಈ ವಿಡಿಯೋ ಅರ್ಥ ಆಗುತ್ತೆ.
ಹೋಗ್ತಾ ಹೋಗ್ತಾ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ.